ಅಜ್ಜಿ ಏನು ಇಲ್ಲಿ ನಿಂತಿದೆಯಲ್ಲ?
ಅಲಕಲ ಅದಕ್ಲ ಅಜ್ಜಿಗೆ ಬೋದಂತಲ್ಲ ನೀನು? ಹಾ, ಯಾಕೆ ಬೋದೆ ನೀನು? ನಿಂಗಮ್ಮ ಏನು ಮಾಡಿತ್ಲ ಅದಕ್ಲ? ನೀನು ಸರಿ ಅದನ್ಕ ತಾಕು.
ಏ ಸುಮ್ಮನೆ ನಡಿ ನೀನು ಒಳಕ್ಕೆ, ಸುಮ್ಮನೆ ಅವ್ರ ಸುದ್ದಿ ಎಲ್ಲ ಮಾತಾಡಬೇಡ. ಏನು ಅವ್ರನ್ನ ಏನು ಅನ್ಕೊಂಡಿದ್ದೀನಿ ನೀನು? ಅವ್ರೇನು ಸಮಯಕ್ಕಾಗೋರು ಅನ್ಕೊಂಡಿದ್ದೀಯಾ? ನಮ್ಮ ಅಜ್ಜಿ ಯಾವ್ಯಾವ ಥರ ಬುದ್ಧಿ ಕಲ್ತಾಳೆ ನಿಂಗೆ ಏನು ಗೊತ್ತು? ಅವಳಂತ ಮನೆಯಾಳ ಬುದ್ಧಿ ಕಲ್ತಿರೋರು ನಮ್ಮೂರಲ್ಲಿ ಹುಡ್ಕರು ಸಿಗಾಕಿಲ್ಲ ಗೊತ್ತಾ? ಒಂದ್ಕಂಡು ಬೆಣ್ಣೆ ಒಂದ್ಕಂಡು ಸುಣ್ಣ. ಅವಳು ಯಾವ ಬುದ್ಧಿ ಕಲ್ತಾಳೆ ನಮ್ಮ ಅಜ್ಜಿ ಅನ್ನೋ ನಂಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಅಜ್ಜಿ ನೀನು.
ನನ್ನ ಸುಮ್ಮನಿರ್ತೀಯಲ್ಲ ನೀನು. ಲವ್ ಅಮ್ಮ ಯಾಕೆ? ಹಾ, ಯಾಕೆ ಹೇಳು ಇಷ್ಟು ಆಸೆ ಮಾಡ್ತಿದ್ದು? ಆ ಒಯ್ಕ್ಳು ತಬ್ಲ ಐಕ್ಳು ಒಯ್ಕ್ಳು ಚೆನ್ನಾಗಿ ನೋಡ್ಕೊಳಲ್ಲ ಇಲ್ವೋ ಅನ್ನೋದೊಂದಕ್ಕೆ ತಾನೆ. ನಿನ್ನ ಮಕ್ಳಿಗೋಸ್ಕರ ಅಲ್ವಲ್ಲ ಅಯ್ಯೋ ಅಮ್ಮ ತಲೆಗೆಡ್ಸ್ಕೊತಿದ್ದಿದ್ದು. ಇದಕ್ಕೆ ಗೋವಿಂದ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ಟೆ ನೀನು? ಚಂದ ಹಿಂಗೆ ನೀನು ಬುದ್ಧಿ ಕಲ್ತಿರೋದು ನೀನು? ನಿನಗೆ ಸರಿ ಅನ್ಸದ? ಸರಿ ಅನ್ಸದ್ಲ ಹೇಳ ನೀನೇ. ಸರಿ ಕಲ.
ಓ ಸರಿ ಕಣಜ್ಜಿ, ಹಂಗಲ್ಲ ಈಗ ಏನು ಅವರೇ ಸಾಕ್ಬಿಟ್ಟಾರ, ಮತ್ತು ಅವ್ರು ಸಾಕೋದಾಗಿದ್ರೆ ನಾವ್ಯಾಕೆ ಹಿಂಗೆ ಬೇರೆ ಬಂದಿರಬೇಕಾಗಿತ್ತು? ಚೆನ್ನಾಗಿ ಅವನು ಮಾದೇವ ನಂಗೆ ಕೂಡ ಚೆನ್ನಾಗಿದ್ದ, ಎಲ್ಲ ಚಾಡಿ ಹೇಳಿ ಹೇಳಿ ಅಣ್ಣಂಗೂ ತಮ್ಮಂಗೂ ತಂದು ಮುಡ್ದೋಳು ನಮ್ಮ ಅಜ್ಜಿ. ನಿನ್ಗೆ ಏನು ಗೊತ್ತು ಅವ್ರ ಬಗ್ಗೆ, ಎಂತೆ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು ನಮ್ಮ ಅಜ್ಜಿ ಇಲ್ಲಿಂದ ಅಲ್ಗೆ ಇಲ್ಲಿಂದ ಅಲ್ಗೆ ಗಂಟಾಕ ಬುದ್ಧಿನೇ ಅವಳು ಕಲ್ತಿರೋದಕ್ಕೆ ಸುಮ್ ಕುತ್ಕೋ. ಏನೋ ಗೊತ್ತಾಗ್ಲಿಲ್ಲ, ಉದೇ ಬಿಟ್ಲು ಒಂದು ಚೊಂಬು ಬಿಸಿನೀರ, ಏನು ಅವಳನ್ನ ಸಾಯಿಸ್ಬಿಡಕ್ಕದ? ಅವಳಿಗೆ ಇನ್ನು ಯಾರಿದ್ದಾರೆ ಅಜ್ಜಿ ಹೇಳ್ತೀಯಲ್ಲ ನೀನು? ಇನ್ನು ಯಾರಿದ್ದರು ಅವಳಿಗೆ? ಯಾರಿದ್ದರು? ಅವು ಇದ್ದಾನ, ಅಪ್ಪ ಇದ್ದಾರ? ಹಾಂ, ಯಾರಿದ್ದಾರು? ಇಲ್ಲ ಅವ್ರ ನಂಟ್ರನಲ್ಲರು ಇದ್ದಾರೆ, ಏನು ಕಾರ್ದಿ ಬಾಣಿಸ್ತಿದ್ದಾರೆ ನಾನು ಇರ್ತೀಯ ಬಾಣಿಸ್ತಿದ್ದಾರೆ ಹೇಳು. ನೀನು ಸರಿಯಾಗಿ ಹೇಳ್ತಿದ್ದಿ ಕಣಜ್ಜಿ. ಯಾರು ನೋಡ್ಕೊತಿದ್ದಾರೆ ಅಜ್ಜಿ ಅವಳನ್ನ? ಯಾರು ಅಜ್ಜಿ ಕಷ್ಟಕ್ಕಾದರು? ನಾನೇ ಅವಳಿಗೆ ಎಷ್ಟು ಹತ್ಲು ಗೊತ್ತಾ, ಎಷ್ಟು ಬೇಜಾರು ಮಾಡ್ಕೊಂಡ್ಲು ಗೊತ್ತಾ? ಈಗ ಒಬ್ಳನ್ನ ಹಂಗೆ ಮಾಡಿ ಹಂಗೆ ಮಾಡಿ ಒಬ್ಳನ್ನ ಹೆಂಗೆ ಕೈ ತಪ್ಪಿಸ್ಕೊಂಡು ಅವಳನ್ನ ಬಿಟ್ಟು ಈಗ ಇವಳನ್ನ ಕಟ್ಕೊಂಡು ನೀವು ಇವಳನ್ನ ಬಿಟ್ಟು ಇನ್ಯಾನು ಕಟ್ಕೊಳ್ಳೋಣ ಏನು ಕೊಟ್ಟಾರ? ಮಾತು ಸಾಕು ಜಗಳಾಡ್ಕೊಂಡು ಜಗಳಾಡ್ಕೊಂಡು ಜಗಳ ಮಾಡೋದು ನಾವು. ಅವಳಿಗೆ ಏನು ಅನ್ಸೋದು, ಇವ್ರು ಸವಾಸ ಬೇಡ ಬಿಟ್ಟು ಹೋಗ್ಬೇಕು ಅನ್ಸ್ತದಪ್ಪ. ಕಳಿಸ್ಬಿಟ್ಟು ಇವೇನೋ ಮದುವೆಗೆ ಅವ್ರ ಗಂಡನ ಮನೆಗೆ ಹೊಂಟೋಯ್ತವೆ ಅವೆಲ್ಲ ನನ್ಗ್ಯಾರು ನನ್ಗ್ಯಾರು ದಿಕ್ಕು ಹೇಳು. ಈಗ ನಾನು ಹೇಳೋ ಒಂದು ಉದಾಹರಣೆ ತಕೋ. ಈಗ ಮಾವರುವೆ ಅತ್ತೆರು ಬಿಟ್ಬಿಟ್ಟು ಮೈಸೂರು ಸೇರ್ಕೊಂಡ್ರು. ಹೆಂಗೋ ಈ ಇರೋದಕ್ಕೆ ನೀನು ಹಿಂಗೆ ಅಡುಗೆ ಪಡ್ಗೆ ಮಾಡ್ಕೊಂಡಿದ್ದಾನೆ, ನೀನು ಇರೋತ್ತಾನೆ ಹಿಂಗೆ ಆಸರೆ. ಹಂಗೆ ಈ ಬಡ್ಡೆವೇನೋ ಮದುವೆ ಮಾಡ್ಕೊಂಡು ಹೊಂಟೋಯ್ತವೆ ಆಯಿತಾ? ಆಮೇಲೆ ನನ್ಗೆ ನನಗೆ ಯಾರು ದಿಕ್ಕು? ನಾನು ಇರ್ತೀನಿ ತಾನೆ, ನಾನು ಇರ್ತಿಗೆ ಯಾರು ದಿಕ್ಕಿದ್ದಾರೆ ಹೇಳು? ಹೂವಿದಾನ, ಅಪ್ಪಿದ್ದಾರೆ, ಯಾರಿದ್ದಾರೆ ಯಾರಿದ್ದಾರೆ ಅಜ್ಜಿ? ಏನೇ ಆದ್ರೂ ನಾನೇ ನೋಡ್ಕೋಬೇಕು. ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲವ ನಮ್ಮ ಅಜ್ಜಿ ಸರಿ ಇಲ್ಲಕ ಸುಮ್ಮ ಕುತ್ಕೋ, ನಿನ್ಗೆ ಗೊತ್ತಿಲ್ಲ ನಿನಗೆ ಅವಳು ಯಾವ ಬುದ್ಧಿ ಕಲ್ತಾಳೆ ಅಂತ. ಓ ಅವಳು ಹೇಳ್ತಾಳೆ ಅಂತ ನನ್ನ ಮನೆ ಹಾಳು ಮಾಡ್ಕೊಳಕ್ಕದ ನಾನು ನಾನು ಇರ್ತೀವಿ ಓಡಿಸ್ಬಿಟ್ಟು ಏನು ಹೊಡೆದು ಬಿಡ್ತಾನೆ ಅಂತ ಅವಳು ಸಾಕಿ ಅಲ್ವಾ ಸುಲಭ ಅಲ್ವಾ, ಒಂದು ಏಟು ಹೊಡೆಯಂಗಿಲ್ವಾ? ಓ ಸರಿ ಕಣಜ್ಜಿ, ಅವಳು ಚೆನ್ನಾಗಿ ಹೇಳ್ತಾಳೆ ನಮ್ಮ ಅಜ್ಜಿನೂ.
ಅಲ್ಲ ಕಲ ಮಗ, ತಿರ್ಗಾ ನೀನು ಹಿಂಗೆ ಮಾತಾಡ್ತೀಯಲ್ಲ ನೀನು, ಮಾತಾಡ್ಬೋದ ನೀನು ಮಾತ್ಕೊಳ ಮಾತಾಡ್ಬೋದ್ಲ? ಹಾ, ಗೊತ್ತಾಯ್ತು ನಿನಗೆ, ತಿರ್ಗಾ ಹೇಳ್ತೀಯಲ್ಲ ನೀನು ಮಗ. ಹಂಗಾರೆ ಅವಳು ಮಾಡಿರೋದು ಸರಿ ಏನೋ ಲೆಕ್ಕದಲ್ಲಿ ಹೇಳ್ತಾ ಇದೆಯಲ್ಲ ನೀನು.
ನಾನು ಅವಳು ಮಾಡಿ ಸರಿ ಅಂತ ನಾನು ಹೇಳ್ತಾ ಇದ್ದ. ಏನು ಮಾಡೋದು ಈಗ? ನೀರು ಯಾಕೆ ಹೋದ್ಲು, ಒಂದು ಸುಳು ಒಂದು ಜಗ್ ಸುಡ ನೀರು ಊದೇ ಬಿಟ್ಲು. ಈಗ ಏನು ಆಗಿಲ್ವಲ್ಲ, ಆಗಿಲ್ದವಕ್ಕೆ ತಲೆಗೆಡ್ಸ್ಕೋಬೇಕು? ಯಾಕಜ್ಜಿ ತಲೆಗೆಡ್ಸ್ಕೋಬೇಕು? ಅವಳು ಆಗಿಲ್ವಜ್ಜಿ, ಅವಳು ನೋಡ್ಕೊಂಡಿಲ್ವಜ್ಜಿ. ಇವಳು ಚಿನ್ನು ಅವಳು ಮದುವೆ ಮಾಡ್ಕೋದಾಗ ಎರಡು ವರ್ಷದ ಮಗ, ಅವತ್ತಿಂದ ಇಲ್ಲಿ ಗಂಟ್ಲು ನೋಡ್ಕೊಂಡ್ಲು. ನಾನು ಅವ್ರ ಇವ್ರ ಮಾತು ಕಟ್ಕೊಂಡು ನಾನು ನಾನು ಎಷ್ಟು ದೂರ ಮಾಡ್ಕೊಂಡ್ರೆ ನನಗೆ ಯಾರು ದಿಕ್ಕು? ಯಾರು ದಿಕ್ಕು? ನಿಮ್ಮನ್ನೇ ಉದಾಹರಣೆ ತಗೋವ, ಬೇರೆಯವ್ರದೆಲ್ಲ ಯಾಕೆ? ಈಗ ನೀನು ಇರೋಕ್ಕೆ ಹಿಂಗೊಂಚೂರು ಇಟ್ಟೋ ಸ್ವಲ್ಪ ಬೇಯಿಸ್ಕೊಡ್ತೀಯ. ಹಂಗೆ ಇವೇನೋ ಬಡ್ಡೆ ತಾವು ಮದುವೆಯಾಗಿ ಹೋಯ್ತವೆ, ಹೋದ್ಮೇಲೆ ನಂಗೆ ಯಾರು ದಿಕ್ಕಿದ್ದಾರೆ ಹೇಳು? ಅವಳಿಗೆ ನಾನೇ ಬೇಕು, ನನಗೆ ಅವಳೇ ಬೇಕು ಹೊರತು ಯಾವ ಬಡ್ಡೆಗಳು ಬರೋಕಿಲ್ಲ. ಸುಮ್ಮನೆ ಇರು, ನಿನ್ಗೆ ಗೊತ್ತಿಲ್ಲ.
ಸರಿ ಕಂತ ಹಾಕ್ಲ ನೀನು ಒಳ್ಳೆ ಚೆನ್ನಾಗಂತ ಇದ್ದಿ ಕತೆ. ಅವ್ರೇನು ನೀವು ಜಗಳ ಆಡ್ಲಿ ಅನ್ನೋದೇನಾದ್ರು ಅವ್ರ ಮನ್ಸಲ್ಲಿದ್ದದ್ಲ ಮಗ, ನಿಮ್ಮ ಅಜ್ಜಿಗೂ ನಿಮ್ಮ ಯಾರು ಅವ್ರಿಗೆ ಯಾರಿಗಿದ್ದದು?
ಎಲ್ಲ ಚೆನ್ನಾಗಿರ್ಲಿ ಅಂತಾನೆ ಅಲ್ವಾ ಎಲ್ಲ ಆಸೆ ಮಾಡೋದು.
ಅವಳೆ ಅಂತ ಕರ್ಬುಲಿ ಅಂತ ನಮ್ಮ ಅಜ್ಜಿ ಇವಾಗ ನಿನ್ಗೆ ಏನು ಗೊತ್ತಾಜ್ಜಿ ನಿನಗೆ? ಸುಮ್ಮನಿರು ನೀನು. ಅವಳಿಗೆ ತಂದಾಕ್ಬೇಕಾಯ್ತು ಸಾಮಾನ, ಅವಳು ಕೂತ್ಕೊಂಡು ತಿನ್ಬೇಕಾಗಿತ್ತು. ಆಗ ನೀವೆಲ್ಲ ಅವಕಾಶ ಆಗ ನೀವೆಲ್ಲ ಅದಕ್ಕೆ ಹಿಂಗೇನಾದ್ರು ಮಾಡಿ ಇವಳ ಮೇಕೆ ದ್ವೇಷ ತೀರ್ಸ್ಕೊಳಕ್ಕೆ ಹಂಗೆ ಆಡ್ತಾವಳೆ. ಅವಳು ಹೇಳ್ಕೊಟ್ಟಿದ್ದಾಳೆ ನನ್ನ, ನನಗೆ ಹೇಳ್ಕೊಟ್ಟಿದ್ದಾಳೆ ಹೇಳು. ನನಗೂ ಮಾದೇವನಿಗೂ ಬಂದು ಮಾತು ಇದು. ಯಾವ ವಿಷಯ? ಸಾವಿತ್ರಜ್ಜಿ ಮಗನಿಗೆ ದುಡ್ಡು ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದ, ಅದನ್ನು ಅಕೌಂಟಲ್ಲಿ ತೆಗ್ದಿದ್ದು ಅಂತ. ನನ್ನ ಅಕೌಂಟಲ್ಲಿ ನಾನು ಕೇಳ್ದಂಗೆ ತೆಗೆದ್ನಲ್ಲ ಅಂತ ನಾನು ಎತ್ತಿದ್ಕೆ ಅವ್ನು ಸುಮ್ಮನೆ ಆಗಿದ್ದ ಮಾದೇವ. ಇವಳೇ ಬೆಂಟ್ಲು, ಇವಳೇ ಅರ್ಗಲ್ಸಿದ್ಲು. ಯಾಕೆ ಅವ್ನು ಏನು ಮಾಡಿದ್ದಿಲ್ವ, ಅವ್ನು ಏನು ಮುಟ್ಟಿತ್ತಿಲ್ವ, ಹಂಗೆ ಹಿಂಗೆ ಅನ್ಕೊಂಡು ಸಾಸಿವೆ ಗಾಳಕ್ಕೆ ಗಾತ್ರಕ್ಕಿದ್ದಿದ್ದ ಬೆಟ್ಟದ ಗಾತ್ರ ಮಾಡ್ಬಿಟ್ಲಲ್ಲ ನಮ್ಮ ಅಜ್ಜಿ. ಹಿಂಗಾದ್ರೆ ಹೆಂಗೆ ಮಾಡೋದು ಈಗ? ಯಾಕೆ ಈಗ ನಮ್ಮ ಪಾಡಿಗೆ ನಾವು ಇವಿ, ನಮ್ಮ ಮಕ್ಕಳನ್ನ ನಾವು ಬದುಸ್ಕೊಂಡವೋ ಇಲ್ಲ ಸಾಯ್ಸವೋ ಅದೆಲ್ಲ ಕಟ್ಕೊಂಡು ಅವಳಿಗೇನು ಅವಳಿಗೇನಜ್ಜಿ? ಅವಳಿಗೆ ಅಷ್ಟು ಪ್ರೀತಿ ಇದ್ದಿದ್ರೆ ನನ್ನ ಮಗಳು ನೀರು ಹಾಕೊಂಡು ಇಷ್ಟು ದಿವಸ ಆಯ್ತಲ್ಲ, ತಿರುಗಿ ನೋಡಿದಾಳ? ನೋಡಿದಾಳೆ ಹೇಳಿ, ತಿರುಗಿ ನೋಡಿದಾಳ ಅಜ್ಜಿ?
ಆಸೆ ಇಲ್ದಾನೆ ಯಾರಿಗಿದ್ದದು ಸುಮ್ ಕೂತ್ಕಲ್ಲ ಮಗ. ಓಹ್, ನಮ್ಮನೆ ನಮಗೆಲ್ಲ ಹೇಳ್ಬಿಟ್ಟೆ ಕಳ್ಸಿರೋದು ಕತೆ. ದೊಡ್ಡಜ್ಜಿ ಅಲ್ಲಿ ನಮ್ಮನ್ನ ಅಲ್ಲಿ ಹೋಗಿ ಮುಗಿ ನೋಡ್ಕೊಳ್ಳಿ, ಹೆಣ್ಣು ನೋಡ್ಕೊಳ್ಳಿ ಅಂದ್ಬಿಟ್ಟೆ ಹೇಳ್ ಕಳ್ಸಿರೋದು ಕತೆ. ಸುಮ್ಮನೆ ಕೂತ್ಕೊಂಡು ನೀನು, ಸುಮ್ಮನೆ ಮಾತಾಡಬೇಡ ನೀನು.
ಓಹೋ, ಅವಳು ನೋಡ್ಕೊಳ್ಳಿ, ಅವಳು ಹಂಗೆ ಅನ್ಲಿ ಅಂತ ಇಲ್ಲಿ ಯಾರು ಕಾಯ್ಕೊಂಡು ಕೂತಿದ್ದಾರು? ಯಾರಜ್ಜಿ ಯಾರು ಕಾಯ್ಕೊಂಡು ಕೂತಿದ್ದಾರೆ ಹೇಳಿ? ಸರಿ, ಇದೊಳ್ಳೆಯ ಅವಳ ಅವಳು ನೋಡ್ಕೊಳ್ಳಿ, ಅವಳು ಕರೀಲಿ, ಅವಳು ಬಾವಣಿಸ್ಲಿ ಅನ್ನೋದು ಇಲ್ಲಿ ಯಾರಿಗೂ ಇಲ್ಲ ಮನ್ಸಲ್ಲಿ. ಅವಳು ನೋಡಿದವ್ರುವೇ ನಮ್ಗೆ ಗೊತ್ತು, ನಮ್ಮ ಮಕ್ಕಳನ್ನ ನಾವು ಸಾಕೋದು. ನಾನು ಇರ್ತೀನಿ ಸಾಕ್ತಾನೆ, ನನ್ನ ಇರ್ತೀನಿ ನೋಡ್ಕೊಳ್ತಾನೆಯ, ಇನ್ನು ಬೇರೆ ಯಾರು ನೋಡ್ಕೊಂಡಾರ ಏನೋ ನಾಲ್ಕು ದಿವ್ಸ ಹಂಗೆ ಆಡ್ಬೋದು ಅಷ್ಟು ಬಿಟ್ರೆ ಏನಿದ್ರು ನಾನು ಇರ್ತೀನಿ, ನಾನೇ ನನ್ನ ನನಗೆ ನಾನು ಇರ್ತೀನಿ. ನಮ್ಮ ಮಕ್ಳಿಗೆ ಅವಳೇ ಆಗಬೇಕು ಹೊರ್ತು ಇನ್ಯಾರು ಆಯ್ಕಿಲ್ಲ. ಏನಾದ್ರು ತಾಯಿ ಅದಳು ಒಂದು ಮಾತು ಅಂತಾಳೆ, ಹೊಡಿತಾಳೆ ಬಿಡಿತಾಳೆ. ಈಗ ನಮ್ಮ ಅವ್ವ ಹೊಡ್ದಂಗೆ ಬಿಡಿದಂಗೆ ಸಾಕಿದಾಳೆ ನಮ್ಮನ್ನ. ಹೇಳು, ಹೊಡೆದು ಬಿಡ್ದೈತಂತ ಸಾಕಿರೋದು. ಅದಕ್ಕೆ ಅದನ್ನ ದೊಡ್ಡದು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕದ ಬಂದವಳೆ ಚಾಡಿ ಹೇಳಕ್ಕೆ. ಇವಳು ಚಾಡಿ ಹೇಳು ಕೇಳ್ಕೊಂಡು ಕೇಳ್ಕೊಂಡು ಆಲೇ ಮೂರು ಸತಿ ಓಡಿಸಿ ನಾನು ಇರ್ತೀಯ, ಇನ್ನು ಆರು ಸತಿ ಓಡಿಸ್ಬಿಟ್ಟು ಕೂತ್ಕೊತೀನಿ, ಹೋಗ್ಬಿಟ್ಟು ಮಠ ಗಿಟಕ್ಕೆ ಸೇರ್ಕೊತೀನಿ ನಾನು ಎಲ್ಲರೂ ಹೋಗಿ.
ಹಾಂ ಸರಿ ಬಿಡಪ್ಪ, ಆಯಿತು ಸರಿ ಬಿಡು, ನಿನಗೆ ಹೇಳು ಉಪಯೋಗ ಇಲ್ಲ. ಹ್ಞೂ ಸರಿ ಬಿಡ್ಲ ಮಗ.
ಯಾರು ಏನೇ ಅನ್ಕೊಳ್ಳಿ ಕಣಜ್ಜಿ, ನಾನು ನನ್ನ ಇರ್ತಿ ದೂರ ಮಾಡ್ಕೊಳಕ್ಕಾಗಿಲ್ಲ, ಅವ್ಳಿಗೆ ಯಾರೂ ಇಲ್ಲ ಕಣಜ್ಜಿ. ಗುಳು ಅಂತ ಅಳ್ತಾಳೆ. ಆ ಸಾಪ ನಾನ್ಯಾಕೆ ಇಲ್ಲಿ ಗಂಟ ಆಗಿರೋದು ಸಾಕು, ಇನ್ಮೇಲೆ ನಾನು ಇರ್ತೀನಿ, ಚೆನ್ನಾಗಿ ನೋಡ್ಕೋಬೇಕು. ನಾನೇ ನನ್ನ ಮಕ್ಕಳು ನೋಡ್ಕೊಳಕ್ಕಿಲ್ಲ ಅಂತಿಲ್ಲ, ಹ್ಞೂ ಅವನು ನೋಡ್ಕೊತೀನಿ ಹಂಗೆ ಅನ್ಕೊಂಡು ನಾನು ಇರ್ತಿ ಬಿಟ್ಬಿಡಕ್ಕದ.
ಅಲ್ಲ ಕಲ ಮಗ, ಯಾರಲ್ಲೇ ಹೇಳ್ದವ್ರು ನಿನಗೆ ನೀನು ಎಡ್ತಿ ಬಿಟ್ಟುಡಪ್ಪ ನೀನು ಅಂತ ಹೇಳಿದ್ರಲ್ಲ, ಇದಕ್ಕೆ ಹೆಂಗೆ ಮಾತಾಡಿಯ ನೀನು? ಯಾರು ಹೇಳಿದ್ರು ನಿನಗೆ? ಅಪ್ಪ ಬೆಳಕನಪ್ಪ ನೀನು ಎಡ್ತಿ ಬಿಟ್ಟುಡಪ್ಪ ನೀನು ಅಂತ ಹೇಳ್ಕೊಟ್ರ? ಎಲ್ಲೋ ಕೇಳಿಸ್ಕೊಂಡವ್ರು ಯಾರು ನಗ್ಗಿದಾರು ಸುಮ್ಕಿಲ್ಲ ಮಗ. ಯಾರು ಏನಾರು ಅಂದಾರು, ಎಲ್ಲ ಚಾರಿ ಹೇಳ್ಕೊಟ್ಟಿದ್ದಾರೆ ಎಡ್ತಿ ಬಿಡು ಅಂತ ಅನ್ಗಿಂದಾರು.
ಇನ್ನೇನು ಮಾತನಾಡ್ತಾ ಚಾಡಿ ಹೇಳಕ್ಕೆ ಬಂದ್ಮೇಲೆ ಇನ್ನೇನು ಅರ್ಥ ಬಂದದು, ಅದೇ ಅರ್ಥ ಬರೋದು.
ಸರಿ ಕಣಪ್ಪ, ಆಯ್ತು ಆಯ್ತು ಬಿಡ್ಲ ಮಗ. ರೀ
ಲತಾ
ರೀ, ನಿಮ್ಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇದ್ದದು. ನಿಜಕ್ಕೂ ನೀವು ಏನಂದಾರ ಎಂತಂದಾರ ಅದು ಕೇಳಿಸ್ಕೊಂಡೆ ಎಷ್ಟು ಗಂಟ್ಲುವೆ. ನಿಜಕ್ಕೂ ನಿಮಗೆ ನನ್ನ ಮೇಲೆ ಭಾಳ ಇಷ್ಟ ಅದೇ.
ಲತಾ, ನಾನೇ ನಿನ್ನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನೀನು ಎರಡು ಮಕ್ಕಳವೇ ಅಂತ ಗೊತ್ತಿದ್ರು ನನ್ನ ಒಪ್ಕೊ ಮದುವೆ ಅದಲ್ಲ, ಅವತ್ತಿಗೆ ನಿನಗೆ ನೀನು ನಂಗೆ ಭಾಳ ಇಷ್ಟ ಆಗಿದೆಯೇ. ಯಾರು ಚಾಡಿ ಹೇಳ್ಕೊಡಕ್ಕೆ ಬಂದ್ರು ನಾನು ಕೇಳಕ್ಕಿಲ್ಲ, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಸುಮ್ಕಿರು.
ನಿಜಕ್ಕೂ ನಿಮ್ಮಂಥ ಗಂಡನ ಪಡೆಯೋಕೆ ನಾನು ಅದೃಷ್ಟ ಮಾಡಿದೆ ರೀ. ಅವ್ರ ಚಾಡಿ ಮಾತು ಕೇಳ್ಕೊಂಡು ನೀವು ನನ್ನ ಕೈ ಬಿಡಬೇಡಿ ಕಣ್ರಿ. ನಿಮ್ದು ಅಮ್ಮಯ್ಯ
ನೋಡು, ಸುಮ್ಮನಿರು ನೀನು, ಹಂಗೆಲ್ಲ ಬೇಜಾರು ಮಾಡ್ಕೊಬೇಡ ನೀನು. ನಿನ್ನ ಕೈ ಕೊಟ್ಬಿಟ್ಟು ಆಮೇಲೆ ನಾನು ಸಾಯ್ಬೇಕಾಗ್ತದೆ ಅಷ್ಟೇ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಾನು, ಗೊತ್ತಾ?
ರೀ, ನಿಜಕ್ಕೂ ನೀವು ಇಷ್ಟೊಂದು ಒಳ್ಳೆಯವರು ಅನ್ನೋದು ನಂಗೆ ಗೊತ್ತಿದ್ದಿಲ್ಲ ಕಣ್ರಿ. ನನ್ನ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ತಗೊಂಡಿದ್ದೀರಿ ಅಂತಿದೆ. ನೀವು ನಿಜಕ್ಕೂ ಇಷ್ಟು ಇಷ್ಟಪಡ್ತೀರಿ ಅಂತ ಗೊತ್ತಿದ್ದಿಲ್ಲ.
ನೋಡ್ಲತ್ತ, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಯಾವತ್ತೂ ನಿನ್ನ ಜೊತೆ ಇರ್ತೀನಿ, ಸರಿಯಾ?
ಹ್ಞೂ ಸರಿ ಕಣ್ರಿ, ಆಯಿತು. ಇದೇನು ಇಷ್ಟು ಬಿನ್ನು ಬಂದಿದ್ದೀರಲ್ಲ?
ಅಯ್ಯೋ, ನೆನೆ ದಿವಸ ಪಿಕ್ಚರ್ಗೆ ಹೋಗೋದು ಅಂದ್ಬಿಟ್ಟು ಹೋಗಿ ನೀವೆಲ್ಲ, ಅದಕ್ಕೆ ಪಾಪ ಬೇಜಾರು ಮಾಡ್ಕೊಂಡಿದ್ದಲ್ಲ ಅಂದ್ಬಿಟ್ಟು ಓಟ್ ಬರೋದು ಅನ್ಕೊಂಡು ಕತೆ. ಹೋಗು, ಹೋಗಿ ರೆಡಿಯಾಗಿ ಹೋಗು.
ಬಿಮ್ಮಲ್ ರೆಡಿ ಮಾಡೋಣ?
ಹ್ಞೂ, ರೆಡಿ ಮಾಡೋಕೆ ಹೋಗಿ.
ಹ್ಞೂ ಸರಿ ಕಣ್ರಿ, ಆಯಿತು ರೀ. ದೇವ್ರಣೆಗೂ ನೀವು ಏನಾರು ಅನ್ಕೊಳ್ಳಿ, ನನಗೆ ಬೇಕು ಅಂತ ನಾನು ನೀರು ಏನಿಲ್ಲ.
ನೋಡ್ಲತ್ತ, ನೀನು ಏನು ಅಂತ ನನಗೆ ಗೊತ್ತು. ಅವ್ರಿವ್ರ ಸರ್ಟಿಫಿಕೇಟ್ ನನಗೆ ಬೇಕಾಗಿಲ್ಲ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ನೀನು. ಅವರು ಚೆನ್ನಾಗವ್ರಲ್ಲ ಅಂದ್ಬಿಟ್ಟು ಒಂದು ಒಂಬತ್ತು ಹೇಳ್ತಾರೆ, ಹೇಳೋರ್ ಬಗ್ಗೆ ಎಲ್ಲ ನಾವು ತಲೆಗೆಡ್ಸ್ಕೊಂಡು ಕುತ್ಕೊಂಡಿರ್ತದ? ನಾವು ನಾವು ಚೆನ್ನಾಗಿದ್ರೆ ಸರಿ. ಹ್ಞೂ ಬಿಡು, ಆಯಿತು.
ನಿಜಕ್ಕೂ ನನಗೆ ಇವತ್ತು ನೀವು ನಿಜಕ್ಕೂ ನನ್ನ ಗಂಡ ಅನ್ನಿಸ್ತು ಕಣ್ರಿ. ಇಷ್ಟು ವರ್ಷಕ್ಕೆ ಇವತ್ತೇ ನೀವು ನಿಜಕ್ಕೂ ನನಗೆ ಇಷ್ಟು ಪ್ರೀತಿಯಿಂದ ನನಗೋಸ್ಕರ ಇಷ್ಟಾಗಿ ಮಾತಾಡಿದ್ದು ನೀವು.
ನೋಡು, ಪ್ರೀತಿ ಅನ್ನೋದು ಮನ್ಸಲ್ಲಿ ಇದ್ದೇ ಇರ್ತದೆ. ನೀನು ತಲೆಗೆಡ್ಸ್ಕೊಬೇಡ ನೀನು, ಅವ್ರಿವ್ರ ಮಾತ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ, ನೀನು ಸುಮ್ಮನಿರು ನೀನು.
ಸರಿ ಕಣ್ರಿ, ಆಯಿತು.
ಹೋಗು ಬಿರ್ಬಿರ್ನೆ, ಹೋಗಿ ರೆಡಿಯಾಗಿ ಹೋಗು, ಹೋಗೋದ ಮುಗಿನ ಕರ್ಕೊ.
ಹ್ಞೂ ಸರಿ ಆಯಿತು. ಚಿನ್ನುಗೆ ಅನ್ನ ಮಾಡ್ಬಿಡ್ತೀನಿ, ಬಿಸಿ ಅನ್ನವ ಊಟ ಮಾಡೋಕ್ಕೆ ಅವಳಿಗೆ.
ಹ್ಞೂ, ಸರಿ, ಅನ್ನ ಮಾಡಿಬಿಟ್ಟು ಇಟ್ಬಿಡು ಅವಳಿಗೆ. ಮನೆ ಕತ್ತಾಳೆ, ಊಟ ಬರೋಕಾಯ್ತದೆ. ಒಳ್ಳೆ ಥರವ ಅರ್ಥ ಮಾಡ್ಕೊಳಕ್ಕಿಲ್ಲ ಬಡ್ಡೆ ಹೋವು. ಏನಾದ್ರು ಸುದ್ದಿಗೆ ಹೋಗ್ಬೇಡ ನೀನು, ಏನು ಮಾಡ್ಬೇಕು ಮಾಡ್ಬಿಡು. ಹ್ಮ್, ನೋಡು ಮಲ್ತಾಯಿ ಮಾಡಿಲ್ಲ ಮಟ್ನಿಲ್ಲ ಅಂತ ಅನ್ಸ್ಕೊಬೇಡ ನೀನು. ಅದೇನು ಮಾಡಬೇಕು ಮಾಡ್ಬಿಡು. ಇನ್ನೇನು ಅವಳನ್ನೂ ಇನ್ನು ಎಷ್ಟು ದಿಸ್ಕೊಂಡು ಇಸ್ಕೊಳಕ್ಕದು? ಅವರು ಮಾತಾಡ್ಬಿಟ್ಟು ಕಳಿಸ್ಬಿಡ್ತೀನಿ ಹಿರಿಯವಳನ್ನ. ಇವಳನ್ನ ಗೌರ್ಮೆಂಟ್ ಸ್ಕೂಲ್ ಸೇರಿಸ್ತೀನಿ, ಓದ್ಕೊಂಡಿರ್ಲಂತೆ.
ರೀ, ಮತ್ತು ನನಗೆ ಗೊತ್ತಿರೋದು ಒಂದು ಹಾಸ್ಟ್ಲ್ ಅದೇ ಕಣ್ರಿ, ಗೌರ್ಮೆಂಟ್ ಹಾಸ್ಟ್ಲೆಯ. ಅಲ್ಲಿ ಸೇರಿಸಿದ್ರೆ ಒಳ್ಳೆ ಎಜುಕೇಷನ್ ಎಲ್ಲ ಚೆನ್ನಾಗಿರ್ತದಂತೆ. ಚಿನ್ನನ ಬೇಕಾದ್ರೆ ಅಲ್ಲಿಗೆ ಸೇರಿಸ್ಬೋದು ಮುಂದೆ ಸತಿಯಿಂದ. ನೋಡಿ, ನನ್ನ ಮಕ್ಕಳನ್ನ ದೂರ ಮಾಡಕ್ಕಂಗೆ ಅಂತಾಳೆ ಅನ್ಕೋಬೇಡಿ, ಸಖತ್ತಾಗಿರ್ತದಂತೆ ಕಣ್ರಿ ಎಜುಕೇಷನ್. ಎಷ್ಟು ಚೆನ್ನಾಗಿ ಓದಿಸ್ತಾರಂತೆ ಗೊತ್ತಾ? ಇದು ನಮ್ಮ ದೊಡವ ಇಲ್ವಾ, ಅವ್ರ ಮನೆ ಪಕ್ಕದಲ್ಲಿ ಒಂದು ಹುಡುಗಿ ಓದಿ ಇಂಜಿನಿಯರ್ ಗೊತ್ತದೆ. ಈಗ ಹಾಸ್ಟೆಲಲ್ಲಿ ಓದಿ ಅಲ್ಲೇ ಸ್ಕೂಲು ಹಾಸ್ಟೆಲ್ ಅವ. ಈಗ ಬೇರೆ ಕಡೆ ಕಳಿಸ್ತೀವಿ. ಈಗ ನೋವೇ ಮಾಡ್ಕೊಂಡಂಗೆ ಲವ್ ಗಿವ್ ಅಂತ ಮಾಡ್ಕೊಂಡ್ರೆ ಕಷ್ಟ ತಾನೇ. ಅದಕ್ಕೆ ಚಿನ್ನನ ಈಗ ಹಾಸ್ಟೆಲ್ ಸೇರಿಸ್ಬಿಟ್ರೆ ಅಲ್ಲಿ ಆರಾಮಾಗಿರ್ತಾಳೆ. ಒಂದು ರೂಪಾಯಿ ಪಿ ಜಿ ಇಲ್ಲ ಕಣ್ರಿ ಅಲ್ಲಿ, ಎಲ್ಲ ಫ್ರೀ ಅಂತೆ.
ಸರಿ ಆಯಿತು, ಇನ್ನೇನು ಮುಗಿಯಕ್ಕೆ ಬತ್ತು, ಈ ವರ್ಷ ಕಳೀಲಿ, ಮುಂದಿನ ವರ್ಷ ಸೇರ್ಸಾಕೈತದ ಬಿಡು, ಓದ್ಕೊಂಡಿರ್ಲಂತೆ. ಹೋಗು ಬಿರ್ಬಿರ್ನ ರೆಡಿಯಾಗಿ ಹೋಗು.
ಹ್ಞೂ ಸರಿ ಕಣ್ರಿ, ಆಯಿತು. ಹ್ಞೂ, ಚಿನ್ನುಗೆ ಅನ್ನ ಮಾಡಿ ಇಟ್ಬಿಡ್ತೀನಿ, ಆಮೇಲೆ ಹೋಗದ.
ಹಾಂ ಸರಿ ಸರಿ ಆಯಿತು, ಬೇಗ ಮಾಡ್ಬಿಡೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.